ಕುಟುಂಬಿಗೆ ಯಾವಾಗಾರ ಒಂದು ದಾರಿ ಬೇಕು ಹೆಂಗಿರ್ತೀರ ಅದನ್ನು ನನ್ನ ಮೊದಲು ಎಷ್ಟು ಕಷ್ಟಪಟ್ಟು ನೌಕರಿ ತಗೊಂಡ ಏನು ಅದು ಆತಗ ಗೊತ್ತರ ನನಗೆ ಹಾಗಂತ ನಾವು ಕಷ್ಟಪಟ್ಟು ಹೆಂಗೆ ಮುಗಿಸಿದ್ವಿ ಹೆಂಗ್ ಓಪನ್ ಮಾಡಿದ್ವಿ ಹೆಂಗೆ ಬಿಟ್ಟಿದ್ವಿ ಆತಗ ಗೊತ್ತೆ ನನಗೆ ಗೊತ್ತು ಹ್ಞೂ ಕಷ್ಟಪಟ್ಟು ಕೂಲಿ ಕೆಲಸ ಎಲ್ಲ ಮಾಡ್ತಿದ್ದ ಮಾಡಿದ್ರೆ ಮಾಡಿ ಮಕ್ಕಳು ಸಂಪತ್ತಿತ್ತು ಆದ್ರೂ ಕೊಡಲಿಲ್ಲ ದೇವ್ರು ಈಗಿನ ಕಾಲದಲ್ಲಿ ಒಂದು ಸರ್ಕಾರ ನೌಕರು ತೊಗೊಂಡೆ ಭಾಳ ಕಷ್ಟ ಆಯಿತು ಈಗ ಎಂಟು ಸರ್ಕಾರ ನೌಕರುಗಳನ್ನು ತೊಗೊಂಡಿದ್ದೆ ಅರಮ ಮತ್ತೆ ಓದ್ತಾ ಇದ್ದ ಓದಿನ ಕಡೆ ಭಾಳ ಇಷ್ಟಂತ ಆಗಿದೆ ನೌಕರು ಈಗ ಯಾವ ಥರ ನ್ಯಾಯ ಬೇಕಂತ ನೀವು ಕುಟುಂಬದವರ ಅದೃಷ್ಟ ಈಗ ನ್ಯಾಯ ಈಗ ಅವ್ರಿಗೆ ಸ್ವಲ್ಪ ತಂದರೆ ಆಗಿತ್ತಲ್ರಿ ಕೇಸ್ ಕೇಸಾಗೇತಲ್ಲ ಅವರು ಸ್ವಲ್ಪ ಅರೆಸ್ಟ್ ಮಾಡಬೇಕು ಅವ್ರನ್ನ ಹಾರಾಟ ಮಾಡಬೇಕು ಒಂದು ಈಗ ಅವರು ಕುಟುಂಬರಿಗೆ ಮತ್ತು ಯಾವುದಾದ್ರು ಒಂದು ದಾರಿ ದಾರಿದೆ